ಬೆಂಕಿಗೆ ಬಿದ್ದ ಜಗತ್ತು, ಜನರಿಗೆ ಆತಂಕ. ಈಗಾಗಲೇ ಮೂರನೇ ಮಹಾಯುದ್ಧ ಶುರು. ಜಗತ್ತು ಯುದ್ಧದ ಬೆಂಕಿಗೆ ಬಿದ್ದಿದ್ದು, ಮೂರನೇ ಮಹಾಯುದ್ಧದ ಆತಂಕ ವಿಶ್ವದ ಜನರನ್ನ ಕಳೆದ ಮೂರು ವರ್ಷಗಳಿಂದಲೂ ಕಾಡ್ತಾ ಇದೆ. ಮೂರನೇ ಮಹಾಯುದ್ಧಕ್ಕೆ ವೇದಿಕೆ ಸಿದ್ಧವಾಗಿದೆ. ಮಹಾಕದನ ಯಾವಾಗ ಬೇಕಾದರೂ ಶುರುವಾಗಬಹುದು ಎಂಬ ಭಯ ಎಲ್ಲರಲ್ಲೂ ಮನೆ ಮಾಡಿತ್ತು. ಆದರೆ ಶಾಕಿಂಗ್ ವಿಷಯ ಏನಂದ್ರೆ ಈಗಾಗಲೇ ಮೂರನೇ ಮಹಾಯುದ್ಧ ಶುರುವಾಗಿದೆ. ಸಾಂಪ್ರದಾಯಿಕ ಯುದ್ಧಕ್ಕಿಂತ ಆಧುನಿಕ ಯುದ್ಧ ತಂತ್ರಕ್ಕೆ ದೇಶಗಳು ಮೊರೆ ಹೋಗಿದ್ದು, ತೃತೀಯ ವಿಶ್ವಯುದ್ಧ ಶುರುವಾಗಿದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಈಗಾಗಲೇ ಜಗತ್ತಲ್ಲಿ ದೊಡ್ಡ ದೊಡ್ಡ ಬಣಗಳು ರಚನೆಯಾಗಿದ್ದು, ಬೇರೆ ಬೇರೆ ಕಡೆ ಯುದ್ಧಗಳು ನಡೆಯುತ್ತಿವೆ. ಇವು ಮೂರನೇ ಮಹಾಯುದ್ಧದ ಭಾಗವೇ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಹೌದು, ಶಾಕಿಂಗ್ ಅಂತ ಅನಿಸಿದ್ರೂ ಇದು ನಿಜ. ಒಂದು ಕಡೆ ಮಧ್ಯಪ್ರಾಚ್ಯ ಹೊತ್ತಿ ಉರಿಯುತ್ತಿದೆ, ಮತ್ತೊಂದು ಕಡೆ ರಷ್ಯಾ ಉಕ್ರೇನ್ ನಡುವೆ ಯುದ್ಧ ನಡೆಯುತ್ತಲೇ ಇದೆ. ಇನ್ನೊಂದು ಕಡೆ ಉತ್ತರ ಕೊರಿಯಾ ಹಾಗೂ ದಕ್ಷಿಣ ಕೊರಿಯಾ ನಡುವೆ ಸಂಘರ್ಷಕ್ಕೆ ವೇದಿಕೆ ಸಿದ್ಧ ಆಗ್ತಾ ಇದೆ. ಇದೆಲ್ಲವನ್ನ ಗಮನಿಸಿರುವ ರಕ್ಷಣಾ ತಜ್ಞರು, ಯುದ್ಧ ತಂತ್ರ ಪರಿಣಿತರು ಮೂರನೇ ಮಹಾಯುದ್ಧ ಶುರುವಾಗಿದೆ ಅಂತ ಶರ ಬರೆದಿದ್ದಾರೆ. ಈ ತೃತೀಯ ಮಹಾವಿಶ್ವ ಸಮರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿಯೇ ಶುರುವಾಗಿದ್ದು, ರಷ್ಯಾ ಉಕ್ರೇನನ್ನ ಆಕ್ರಮಿಸಿಕೊಂಡಾಗಿನಿಂದಲೇ ಜಾಗತಿಕ ಸಮರ ಶುರುವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದರ ಬೆನ್ನಲ್ಲೇ ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಯುದ್ಧ ಮೂರನೇ ಮಹಾಯುದ್ಧದ ತೀವ್ರತೆಯನ್ನ ಹೆಚ್ಚಿಸಿದೆ ಅಂತ ಹೇಳಲಾಗ್ತಾ ಇದೆ. ಅಮೆರಿಕದ ಯುದ್ಧ ಪರಿಣಿತರಿಂದ ಬಿಗ್ ಎಚ್ಚರಿಕೆ. ಉಕ್ರೇನ್ ರಷ್ಯಾ ಯುದ್ಧದಿಂದಲೇ ಮಹಾಕದನ ಶುರು. ಹೈಬ್ರಿಡ್ ಯುದ್ಧ ತಂತ್ರಗಳ ಮೊರೆ ಹೋದ ರಾಷ್ಟ್ರಗಳು. ಅಮೆರಿಕ ಅಂತಾರಾಷ್ಟ್ರೀಯ ಭದ್ರತಾ ತಜ್ಞ ಮಾರ್ಕ್ ಟಾತ್ ಹಾಗೂ ಅಮೆರಿಕದ ಗುಪ್ತಚರ ಅಧಿಕಾರಿ ಕರ್ನಲ್ ಜೋನಾಥನ್ ಸ್ವೀಟ್ ಅವರು ಹೇಗೆಲ್ಲ ಮೂರನೇ ಮಹಾಯುದ್ಧ ನಡೆಯುತ್ತಿದೆ ಎಂಬುದನ್ನು ಬಹಳ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಮೂರನೇ ವಿಶ್ವಯುದ್ಧ ಇಪ್ಪತ್ತನೇ ಶತಮಾನದಲ್ಲಿ ನಡೆದ ಜಾಗತಿಕ ಯುದ್ಧಗಳ ರೀತಿ ಅಲ್ಲ. ಹಾಲಿವುಡ್ ಕಲ್ಪನೆಯಂತೆ ಮೂರನೇ ಮಹಾಯುದ್ಧ ಕಾಣಲ್ಲ. ಅಣು ಬಾಂಬ್ಗಳಿಂದ ರೂಪಿತವಾದ ದೊಡ್ಡ ದೊಡ್ಡ ಹೊಗೆಯ ಮೋಡಗಳು ನಿಮಗೆ ಕಾಣಲ್ಲ. ಹೆಚ್ಚಿನ ರಣರಂಗ ನಿಮಗೆ ಕಾಣಲ್ಲ. ಬದಲಿಗೆ ಮೂರನೇ ಮಹಾಯುದ್ಧ ಬಹು ಪ್ರಾದೇಶಿಕ ಮತ್ತು ಬಹು ಡೊಮೇನ್ ಯುದ್ಧಭೂಮಿಗಳಲ್ಲಿ ನಡೆಯುತ್ತಿರುವ ಕದನವಾಗಿದೆ ಅಂತ ವಿವರಿಸಿದ್ದಾರೆ. ಸದ್ಯ ಜಗತ್ತಲ್ಲಿ ಹೈಬ್ರಿಡ್ ಯುದ್ಧದ ಪರಿಕಲ್ಪನೆಯಲ್ಲಿ ಮಹಾಸಮರ ನಡೀತಾ ಇದೆ. ಈಗಿನ ಯುದ್ಧಗಳು ಕೇವಲ ಭೌತಿಕ ಆಯುಧಗಳಿಂದ ಮಾತ್ರವಲ್ಲ, ಸೈಬರ್ ಯುದ್ಧ, ಫೇಕ್ ನ್ಯೂಸ್ ಹಾಗೂ ಆರ್ಥಿಕ ವಿಚಾರಗಳ ಮೂಲಕ ಯುದ್ಧ ನಡೆಯುತ್ತಿದೆ. ಆಫ್ರಿಕಾದ್ಯಂತ ಪ್ರದೇಶಗಳನ್ನು ಅಸ್ಥಿರಗೊಳಿಸಲು ವ್ಯಾಗ್ನರ್ ಗುಂಪುಗಳನ್ನು ರಷ್ಯಾ ಬಳಸಿಕೊಳ್ತಾ ಇದೆ. ಜೊತೆಗೆ ಬಾಹ್ಯಾಕಾಶ ಮತ್ತು ಸೈಬರ್ ಸ್ಪೇಸ್ನಲ್ಲಿ ರಷ್ಯಾದ ಪ್ರಭಾವವು ಬೆಳೆಯುತ್ತಿದೆ. ಜೊತೆಗೆ ಟ್ರೋಲ್ ಫಾರ್ಮ್ಗಳು ಮತ್ತು ಎಐ ರಚಿತ ಡೀಪ್ ಫೇಕ್ಗಳ ಮೂಲಕ ರಷ್ಯಾ ಸುಳ್ಳು ಸುದ್ದಿಯನ್ನು ಹರಡುವುದನ್ನು ಹೆಚ್ಚು ಮಾಡಿದೆ. ಅದಲ್ಲದೆ ರಷ್ಯಾ ರಹಸ್ಯ ಆಪರೇಷನ್ಗಳನ್ನು ಹೆಚ್ಚು ಮಾಡಿದ್ದು, ಪಾಶ್ಚಿಮಾತ್ಯ ರಾಷ್ಟ್ರಗಳ ವಿರುದ್ಧ ಹೋರಾಟ ಶುರು ಮಾಡಿದ್ದಾರೆ. ಇದು ಹೈಬ್ರಿಡ್ ಯುದ್ಧಕ್ಕೆ ದೊಡ್ಡ ಉದಾಹರಣೆ ಅಂತ ಹೇಳಲಾಗಿದೆ. ಯುದ್ಧ ಭೂಮಿಯಲ್ಲಿ ಅಮೆರಿಕ ರಷ್ಯಾ ಎದುರಾಳಿ.
ಜಾಗತಿಕ ಮಟ್ಟದಲ್ಲಿ ಬೃಹತ್ ಬಣಗಳು ಕೂಡ ಸೃಷ್ಟಿ. ಹೈಬ್ರಿಡ್ ಯುದ್ಧ ತಂತ್ರಗಳ ಬಳಕೆಯಾಗುತ್ತಿರುವ ಹೊತ್ತಲ್ಲಿ ಕೆಲವು ಪ್ರದೇಶಗಳಲ್ಲಿ ತೀವ್ರಗತಿಯಲ್ಲಿ ಭೌತಿಕ ಯುದ್ಧಗಳು ನಡೆಯುತ್ತಿವೆ. ರಷ್ಯಾ, ಉಕ್ರೇನ್, ಮಧ್ಯಪ್ರಾಚ್ಯದಲ್ಲಿ ಭಾರೀ ಕದನ ನಡೆಯುತ್ತಿದೆ. ಈ ಎರಡರಲ್ಲೂ ಅಮೆರಿಕ ಹಾಗೂ ರಷ್ಯಾಗಳು ಭಾಗವಹಿಸಿದ್ದು, ಯಾವಾಗ ಬೇಕಾದರೂ ಪರಸ್ಪರ ಎದುರಾಳಿಯಾಗುವ ಸಾಧ್ಯತೆ ಇದೆ. ರಷ್ಯಾ ಯುದ್ಧ ನಡೆಸುತ್ತಿರುವ ಉಕ್ರೇನ್ಗೆ ಅಮೆರಿಕ ಹಾಗೂ ಬ್ರಿಟನ್ ಭಾರಿ ಬೆಂಬಲ ನೀಡುತ್ತಿವೆ. ಅಮೆರಿಕದ ಶಸ್ತ್ರಾಸ್ತ್ರಗಳನ್ನೇ ಈಗ ರಷ್ಯಾ ಮೇಲೆ ಉಕ್ರೇನ್ ಬಳಸುತ್ತಿದೆ. ಇತ್ತ ರಷ್ಯಾದ ಬೆಂಬಲ ಇರುವ ಇರಾನ್ ಮೇಲೆ ಅಮೆರಿಕ ಬೆಂಬಲಿತ ಇಸ್ರೇಲ್ ದಾಳಿ ನಡೆಸಿದೆ. ಇಲ್ಲೂ ಕೂಡ ರಷ್ಯಾ ಹಾಗೂ ಅಮೆರಿಕದ ಯುದ್ಧ ತಂತ್ರವೇ ನಡೆಯುತ್ತಿದೆ. ರಷ್ಯಾ ಹಾಗೂ ಅಮೆರಿಕ ತಮ್ಮದೇ ಬಣಗಳನ್ನು ರೂಪಿಸಿಕೊಳ್ತಾ ಇದ್ದು, ದೊಡ್ಡ ಮಟ್ಟದ ಯುದ್ಧಕ್ಕೆ ರೆಡಿಯಾಗುತ್ತಿವೆ. ಒಂದು ಕಡೆ ರಷ್ಯಾ, ಚೀನಾ, ಇರಾನ್ ಹಾಗೂ ಉತ್ತರ ಕೊರಿಯಾದಂತಹ ರಾಷ್ಟ್ರಗಳು ಒಟ್ಟಿಗೆ ಕಾಣಿಸಿಕೊಳ್ಳುತ್ತಿರುವುದು ಅಮೆರಿಕ ಸೇರಿ ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನು ಕಂಗೆಡಿಸಿದ್ದು, ಮೂರನೇ ಮಹಾಯುದ್ಧದ ಶುರುವಿಗೆ ಬುನಾದಿ ಹಾಕಿವೆ. ಯಾವಾಗ ಬೇಕಾದರೂ ಇದು ದೊಡ್ಡ ಯುದ್ಧವಾಗುವ ಸಾಧ್ಯತೆ ಇದೆ. ಈಗಾಗಲೇ ಪುಟಿನ್ ಅಣುಬಾಂಬ್ ಎಚ್ಚರಿಕೆಯನ್ನ ನೀಡಿದ್ದು, ಬಹುತೇಕ ರಾಷ್ಟ್ರಗಳು ಅಣು ಬಾಂಬ್ ಅನ್ನ ಅಭಿವೃದ್ಧಿಪಡಿಸಿ ಸ್ಟಾಕ್ ಮಾಡಿ ಇಟ್ಟುಕೊಂಡಿವೆ. ಮೂರನೇ ಮಹಾಯುದ್ಧ ನಡೆದರೆ ಬಹುತೇಕ ಜಗತ್ತು ಬೆಂಕಿ ಮತ್ತು ಹೊಗೆಯಿಂದಲೇ ತುಂಬಿಕೊಂಡಿರುತ್ತದೆ ಎಂಬುದಂತೂ ಸತ್ಯ. ಒಟ್ಟಿನಲ್ಲಿ ಜಗತ್ತು ಮೂರನೇ ಮಹಾಯುದ್ಧ ಶುರುವಾಗಿಲ್ಲ ಎಂದು ಸ್ವಲ್ಪ ನೆಮ್ಮದಿಯಿಂದ ಇತ್ತು. ಆದರೆ ಮೂರನೇ ಮಹಾಯುದ್ಧ ಈಗಾಗಲೇ ಶುರುವಾಗಿದೆ ಎನ್ನುವ ಮೂಲಕ ಯುದ್ಧ ತಂತ್ರ ಪರಿಣಿತರು ಜಗತ್ತಿಗೆ ಶಾಕ್ ನೀಡಿದ್ದಾರೆ. ವಿಶ್ವದಲ್ಲಿ ಬಣಗಳು ಸೃಷ್ಟಿಯಾಗಿದ್ದು, ಒಬ್ಬರನ್ನ ಹಣಿಯಲು ಮತ್ತೊಬ್ಬರು ಪ್ರಯತ್ನಿಸುತ್ತಲೇ ಇದ್ದಾರೆ. ಮುಂದೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತದೆಯೋ ಕಾದ್ ನೋಡಬೇಕಿದೆ.